ತುಂಬಾ ಜನ ಗುರುಜಿ ನಮ್ಮ ಮನೇಲಿ ಸೆವೆನ್ ಹಾರ್ಸ್ ಹಾಕೊಂಡ್ಬಿಟ್ಟಿದೀವಿ, ಫೋಟೋ ಹಾಕೊಂಡ್ರೆ ಒಳ್ಳೇದಾ ಕೆಟ್ಟದ್ದಾ? ತುಂಬಾ ಸೂಕ್ಷ್ಮ ವಿಷಯ ಇದು. ಸುಮ್ನೆ ಏನೋ ಎಲ್ಲೋ ಯಾರ್ದೋ ವಿಡಿಯೋ ನೋಡ್ದೆ ಗುರುಜಿ, ಅವ್ರ ಹೇಳೋ ಸೆವೆನ್ ಹಾರ್ಸಸ್ ಹಾಕೊಬೇಕು, ನಿಮ್ಗೆ ಬಹಳ ಒಳ್ಳೇದಾಗುತ್ತೆ ವಾಸ್ತು ಪ್ರಕಾರ ಅಂತಂದ್ರು, ನಾನು ತಂದು ಹಾಕ್ಬಿಟ್ಟೆ. abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ತುಂಬಾ ಜನ ಗುರುಜಿ ನಮ್ಮ ಮನೇಲಿ ಸೆವೆನ್ ಹಾರ್ಸ್ ಹಾಕೊಂಡ್ಬಿಟ್ಟಿದೀವಿ, ಫೋಟೋ ಹಾಕೊಂಡ್ರೆ ಒಳ್ಳೇದಾ ಕೆಟ್ಟದ್ದಾ, ಅದು ಎಂಟ್ರೆನ್ಸ್ ಅಲ್ಲೇ ಹಾಕ್ಬಿಟ್ಟಿದೀವಿ. ತುಂಬಾ ಜನ ಮನೆ ಬಾಗಿಲ್ಗೆ ಹಾಕ್ಬಿಟ್ಟಿರ್ತಾರೆ ಅಥವಾ ಆಚೆ ಕಾಂಪೌಂಡ್ಗೆಲ್ಲ ಹಾಕಿ ಕಳ್ಸಿರೋಂಥದ್ದು ಕೂಡ ಉದಾಹರಣೆ ಇದೆ. ಸೊ ಇದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನೋಡಿ, ಈ ಸೆವೆನ್ ಹಾರ್ಸ್ ಏನಿದೆಯಲ್ಲ, ಇದು ಬಹಳ ಒಂದು ಡೇಂಜರ್ ವಿಷಯ. ಯಾಕಂದ್ರೆ ಅದು ಸೂಕ್ಷ್ಮವಾಗಿ ಅದನ್ನ ನಾವು ಮನೇಲಿ ಇಟ್ಕೊಬೇಕಾಗ್ತದೆ. ಈಗ ಏನ್ ಮಾಡತ್ತೆ ಹಾರ್ಸ್ ಗುಣ ಏನು? ಹಾರ್ಸ್ ಏನ್ ಮಾಡುತ್ತೆ? ಮೂಮೆಂಟ್ ಕೊಡುತ್ತೆ, ಏನೋ ಸ್ಪೀಡ್ ಇನ್ಕ್ರೀಸ್ ಮಾಡುತ್ತೆ, ವೇಗ ಇನ್ಕ್ರೀಸ್ ಮಾಡುತ್ತೆ. ಈಗ ಅಲ್ಲೇನೋ ದೋಷ ಆಗಿದೆ ಅಂತ ಅನ್ಕೊಳ್ಳಿ, ಈಗ ನಿಧಾನಕ್ಕೆ ಹೋಗ್ತಾ ಇದೆ ದುಡ್ಡು ನಿಮ್ ಮನೇಲಿ, ಅಲ್ಲಿ ಏನಾದ್ರು ನೀವು ಹಾರ್ಸ್ ಇಟ್ಟಾಗ ಏನಾಗುತ್ತೆ, ಆ ದುಡ್ಡು ಬೇಗ ಹೋಗಕ್ ಶುರು ಆಗ್ಬಿಡುತ್ತೆ. ಅಂದ್ರೆ ಲಾಸ್ ಕಮ್ಮಿ ಆಗ್ತಿದ್ದು ಜಾಸ್ತಿ ಲಾಸ್ ಆಗಕ್ ಶುರು ಆಗ್ಬಿಡುತ್ತೆ. ಸೊ ಹಾಗಾಗಿ ಸುಮ್ ಸುಮ್ನೆ ನೀವು ಸೆವೆನ್ ಹಾರ್ಸ್ ನ ಮನೇಲಿ ಹಾಕೊಳ್ಳೋದಲ್ಲ, ಯಾವ ತರ ಸೆವೆನ್ ಹಾರ್ಸ್ ಹಾಕೊಳ್ತಿದ್ದೀರಾ ಅನ್ನೋದು, ಸೆವೆನ್ ಹಾರ್ಸಸ್ ನ ಹಾಕೊಳ್ತಿದ್ದೀರಾ ಅನ್ನೋದು ಮುಖ್ಯ. ಅದ್ರ ಜೊತೆಯಲ್ಲಿ ಯಾವ ದಿಕ್ಕಿನಲ್ಲಿ ಯಾವ ಕಲರ್ ಇರುವಂತ ನೀವು ಸೆವೆನ್ ಹಾರ್ಸಸ್ ನ ಹಾಕೊಳ್ತಿದ್ದೀರಾ, ಸೊ ಅದನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ಈಗ ನಾವು ಸೆವೆನ್ ಹಾರ್ಸಸ್ ಅಲ್ಲಿ ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ಆ ದಿಕ್ಕಿಗೆ ಅನುಸಾರವಾಗಿ ಆ ಬ್ಯಾಕ್ ಗ್ರೌಂಡ್ ಇರ್ಬೇಕು. ಈಗ ನೀವು ಈಶಾನ್ಯ ಮೂಲೆಯಲ್ಲಿ ಹಾಕ್ತಿದ್ದೀರಾ ಅಂತ ಅನ್ಕೊಳ್ಳಿ, ಈಶಾನ್ಯ ಮೂಲೆಯಲ್ಲಿ ಅಥವಾ ಉತ್ತರದ ಕಡೆ ನೀವು ಒಂದು ಸೆವೆನ್ ಹಾರ್ಸ್ ಇರುವಂತ ಒಂದು ಫೋಟೋ ಹಾಕ್ತಿದ್ದೀರಾ ಅಂತ ಅನ್ಕೊಳ್ಳಿ, ಅದ್ರ ಬ್ಯಾಕ್ ಗ್ರೌಂಡ್ ಹೇಗಿರ್ಬೇಕು, ಅಲ್ಲಿ ಅಧಿಪತಿ ಅದ್ ಅಲ್ಲಿ ಝೋನ್ ಇರೋ ಕಲರ್ಸ್ ಯಾವ್ದು, ಸೊ ನೀಲಿ ಕಲರ್ ಅಲ್ಲಿ ಹಾಕ್ಬೇಕು ಅಂದ್ರೆ ಬ್ಯಾಕ್ ಗ್ರೌಂಡ್ ನೀಲಿ ಇರ್ಬೇಕು, ಅದ್ರಲ್ಲಿ ಬಿಳಿ ಕುದುರೆಗಳು ಓಡ್ ಬರ್ತಾ ಇರೋಂಥದ್ದು ಇರ್ಬೇಕು, ಅದ್ರಲ್ಲೂ ಕೂಡ ಒಂದೇ ಡೈರೆಕ್ಷನ್ ಓಡ್ ಬರ್ಬೇಕು ಎಲ್ಲಾ ಕುದುರೆಗಳು. ಒಂದ್ ಕುದುರೆ ಹಿಂಗೆ ಒಂದ್ ಕುದುರೆ ಹಿಂಗ್ ಹೋದ್ರೆ ಆಗಲ್ಲ. ಯೂನಿಕ್ ಡೈರೆಕ್ಷನ್ ಇರೋಂತ ಸೆವೆನ್ ಹಾರ್ಸಸ್ ನೇ ನೋಡ್ಬೇಕು, ಅದ್ರಲ್ಲೂ ಬ್ಲೂ ಕಲರ್ ಇರೋಂತ ಬ್ಯಾಕ್ ಗ್ರೌಂಡ್ ಇರೋಂಥದ್ದನ್ನೇ ನೋಡ್ಬೇಕು. ಅದನ್ನ ಏನ್ ಮಾಡ್ಬೇಕು ನಾವು, ಈಶಾನ್ಯ ಮೂಲೆಯಲ್ಲಿ ಹಾಕ್ಬೇಕು. ಸೊ ಆ ರೀತಿ ಇದ್ದಾಗ ಏನಾಗತ್ತೆ, ಸೊ ಉತ್ತರದ ದಿಕ್ಕೇನ್ ಕೊಡುತ್ತೆ ನಮ್ಗೆ, ಮೂಮೆಂಟ್ ಕೊಡುತ್ತೆ, ಆಪರ್ಚುನಿಟೀಸ್ ಕೊಡುತ್ತೆ, ಹಣ ಬರುವಂತ ಅವಕಾಶಗಳನ್ನ ವೃದ್ಧಿ ಮಾಡುತ್ತೆ. ಈಗ ನಿಮ್ಗೆ ಏನೋ ಕೆಲ್ಸ ಬರ್ತಾ ಇಲ್ಲ ಗುರುಜಿ, ನಮ್ಗೇನೋ ಆರ್ಡರ್ಸೇ ಬರ್ತಾ ಇಲ್ಲ ಗುರುಜಿ, ನಮ್ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಅವಕಾಶಗಳೇ ಸಿಗ್ತಾ ಇಲ್ಲ, ಆವಾಗ ಈ ತರ ಇರುವಂತ ಒಂದು ಸೆವೆನ್ ಹಾರ್ಸಸ್ ಫೋಟೋನ ನೀವು ಹಾಕ್ಬೇಕಾಗತ್ತೆ. ಅದೇ ನೀವೇನಾದ್ರು ಈ ತರ ಬ್ಲೂ ಬ್ಯಾಕ್ ಗ್ರೌಂಡ್ ಇರೋಂಥದ್ದನ್ನ ತಗೊಂಡೋಗಿ ಈಗ ಈಶಾನ್ಯ ಮೂಲೆ, ಅಗ್ನಿ ಮೂಲೆ ಅಂತ ಹೇಳ್ತೀನಿ, ಸೌತ್ ಈಸ್ಟ್ ಡೈರೆಕ್ಷನ್, ಅಗ್ನಿ ಮೂಲೆಯಲ್ಲಿ ನೀವು ಅಲ್ಲಿ ಏನೋ ದೋಷ ಇದೆ ಮೊದ್ಲೇ, ಅಲ್ಲಿ ನಿಮ್ಗೆ ಆಲ್ರೆಡಿ ದುಡ್ಡು ನಿಲ್ತಾ ಇಲ್ಲ, ಅಲ್ಲಿ ತಗೊಂಡೋಗಿ ನೀವು ಹಾರ್ಸ್ನ ಇಟ್ಬಿಡ್ತೀರಾ ಅಂತ ಅನ್ಕೊಳ್ಳಿ.
ಅಲ್ಲಿ ಹಾರ್ಸ್ ಇಟ್ಟಾಗ ಏನಾಗುತ್ತೆ, ಆ ದುಡ್ಡು, ಆ ದೋಷ ಅಂದ್ರೆ ಏನು, ಅಗ್ನಿ ಮೂಲೆಯಲ್ಲಿ ದೋಷ ಆದಾಗ ಹಣಕಾಸಿನ ತೊಂದರೆ ಆಗುತ್ತೆ. ಆ ಹಣಕಾಸಿನ ತೊಂದರೆ ಜಾಸ್ತಿ ಆಗ್ಬಿಡುತ್ತೆ. Because ಅಲ್ಲಿ ಹಾರ್ಸ್ ಇಟ್ಟಾಗ ಏನಾಗುತ್ತೆ, ಆ ಆ ನೆಗೆಟಿವಿಟಿನ ಜಾಸ್ತಿ ಮಾಡ್ತಾ ಇದ್ದೀರಾ ನೀವು. ಸೊ ಹಾಗಾಗಿ ಪ್ರತಿಯೊಂದು ಡೈರೆಕ್ಷನ್ಸ್ ಏನು ನೋಡ್ಬೇಕು, ಆಮೇಲೆ ಆ ದೋ ಆ ಝೋನಿನಲ್ಲಿ ದೋಷ ಇದೆಯಲ್ವಾ ಅಂತ ನೋಡ್ಕೊಳ್ಳಿ. ಈಗ ಅಗ್ನಿ ಮೂಲೆಯಲ್ಲಿ ದೋಷ ಇದ್ದಾಗ ಹಾರ್ಸ್ ಇಡಬಾರ್ದು. ಫಸ್ಟ್ ಆ ದೋಷನ ಸರಿ ಮಾಡ್ಕೊಂಡು ಆ ನಂತರ ಅಲ್ಲಿ ಹಾರ್ಸ್ ಇಡೋದ್ರಿಂದ ನಿಮ್ಗೆ ಅಲ್ಲಿ ಶಕ್ತಿ ವೃದ್ಧಿ ಆಗತ್ತೆ, ಮಲ್ಟಿಪ್ಲೈ ಆಗತ್ತೆ. ತುಂಬಾ ಸೂಕ್ಷ್ಮ ವಿಷಯ ಇದು. ಸುಮ್ನೆ ಏನೋ ಎಲ್ಲೋ ಯಾರ್ದೋ ವಿಡಿಯೋ ನೋಡ್ದೆ ಗುರುಜಿ, ಅವ್ರ ಹೇಳಿದ್ರು ಸೆವೆನ್ ಚಕ್ರ ಸೆವೆನ್ ಹಾರ್ಸಸ್ ಹಾಕೊಬೇಕು, ನಿಮ್ಗೆ ಬಹಳ ಒಳ್ಳೇದಾಗತ್ತೆ ವಾಸ್ತು ಪ್ರಕಾರ ಅಂತಂದ್ರು, ನಾನು ತಂದು ಹಾಕ್ಬಿಟ್ಟೆ. ಹಾಕದ್ಮೇಲೆ ಇನ್ನೂ ಲಾಸ್ ಆಗ್ತಿದೆ. ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ. ನೀವು ಫಸ್ಟ್ ಆಫ್ ಆಲ್ ನಿಮ್ಮ ಆ ಏನು ದಿಕ್ಕಿದೆ ಅದ್ರ ಅಧಿಪತಿ ಯಾರು, ಅಲ್ಲಿ ನಮ್ಮ ಎಲ್ಲ ಚೆನ್ನಾಗಿದ್ಯಾ, ಈಗ ದೋಷ ಏನಾದ್ರು ಉಂಟಾಗಿದ್ಯಾ. ಈಗ ನಾವು ಏನ್ ಮಾಡ್ತೀವಿ, ಅಗ್ನಿ ಮೂಲೆಯಲ್ಲಿ ತಂದ್ಬಿಟ್ಟು ನೀಲಿ ಕಲರ್ ಟೈಲ್ಸ್ ಹಾಕಿರ್ತೀವಿ ನಾವು, ಅಥವಾ ನೀಲಿ ಕಲರ್ ಪೇಂಟ್ ಹೊಡ್ಸಿರ್ತೀವಿ ಅಗ್ನಿ ಮೂಲೆಯಲ್ಲಿ ಅಡ್ಗೆ ಮನೆಯಲ್ಲಿ ಅಂತ ಅನ್ಕೊಳ್ಳಿ. ಅವಾಗ ಅಲ್ಲೇನಾಗತ್ತೆ, ಅಗ್ನಿ ಮೂಲೆಯಲ್ಲಿ ರೆಡ್ ಕಲರ್ ಅಗ್ನಿ ಪ್ರಧಾನವಾಗಿರ್ಬೇಕು. ಅಗ್ನಿನೇ ನೀವು ನೀರಲ್ಲಿ ಇದ್ ಮಾಡ್ದಾಗ ಏನಾಗುತ್ತೆ, ಆ ಎನರ್ಜಿ ಡೆಡ್ ಆಗೋಗುತ್ತೆ, ಝೀರೋ ಆಗುತ್ತೆ. ಸೊ ಆ ಎನರ್ಜಿನ ಫಸ್ಟ್ ನೀವು ಅಲ್ಲಿ ರೆಡ್ ಪೇಂಟ್ ಹೊಡಿಯೋ ಮುಖಾಂತರನೋ ಅಥವಾ ರೆಡ್ ಬಲ್ಬ್ ಹಾಕೋ ಮುಖ- ಮುಖಾಂತರನೋ ಅಲ್ಲಿ ಎನರ್ಜಿ ಇನ್ಕ್ರೀಸ್ ಮಾಡ್ಕೊಬೇಕು ಫಸ್ಟ್. ಆ ದೋಷನ ನಿವಾರಣೆ ಮಾಡ್ಕೊಂಡು ಆ ನಂತರ ಏನ್ ಮಾಡ್ಬೇಕು, ಅಲ್ಲಿ ಒಂದು ಕುದುರೆನ ಇಡ್ಬೇಕಾಗತ್ತೆ. ಆ ಕುದುರೆ ಯಾವ್ದು ಇಡ್ಬೇಕು, ಕೆಂಪು ಕಲರ್ ಇರುವಂತ ಕುದುರೆಗಳನ್ನ ಇಡ್ಬೇಕು, ಅಥವಾ ಕೆಂಪು ಬ್ಯಾಕ್ ಗ್ರೌಂಡ್ ಇರುವಂತ ಕುದುರೆ. ಅಂದ್ರೆ ಬಿಳಿ ಕುದುರೆಗಳೇ ಆದ್ರೂ ಕೂಡ ಬ್ಯಾಕ್ ಗ್ರೌಂಡ್ ಹೆಂಗಿರ್ಬೇಕು, ರೆಡ್ ಕಲರ್ ಇರ್ಬೇಕು. ಅವಾಗ ಆ ಝೋನ್ ಅಲ್ಲಿ ಶಕ್ತಿ ವೃದ್ಧಿ ಆಗತ್ತೆ. ಸೊ ಈ ರೀತಿ ಪ್ರತಿಯೊಂದು ಝೋನ್ಗೂ ಕೂಡ ಅದರದ್ದೇ ಆದಂತ ಒಂದು ಬ್ಯಾಕ್ ಗ್ರೌಂಡ್ ಇರುತ್ತೆ. ಸೊ ಅಂತದ್ದೇ ಕಲರ್ ಇರುವಂತ ಒಂದು ಸೆವೆನ್ ಅವರ್ಸ್ ಫೋಟೋನ ಹಾಕೊಂಡಿದ್ದೆ ಆದ್ರೆ ಅದ್ರ ಪ್ರತಿಫಲ ಸಿಗುತ್ತೆ ಅಂತ ನಿಮ್ಗೆ ಪೂರ್ತಿ ಪ್ರಮಾಣದಲ್ಲಿ ಹೇಳಿದ್ದೀನಿ. ಸೊ ಸಾಕಷ್ಟು ಜನರೊಂದಿಗೆ ಮಾಹಿತಿಗಳನ್ನ ಶೇರ್ ಮಾಡ್ತಾ ಬನ್ನಿ. ಸುಮ್ ಸುಮ್ನೆ ತಂದು ಆ ಚಿತ್ರನ ಹಾಕೊಳ್ಳೋದಲ್ಲ, ಅದ್ರದ್ದು ಏನು ವಿಶೇಷತೆಯನ್ನ ತಿಳಿಸಿದ್ನಿ ನೋಡ್ಕೊಂಡು ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅಂತದನ್ನೇ ತಂದು ನಿಮ್ ಮನೇಲಿ ಹಾಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.